Hi friends, welcome back to my channel. ಇವತ್ತು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಎದ್ದಿರೋದೇ ಲೇಟು, ಆಲ್ರೆಡಿ 7:45 ಆಗಿಬಿಟ್ಟಿದೆ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಇವತ್ತು ಎದ್ದಿದ್ದು ಲೇಟು. ನಿನ್ನೆನೇ ನಿಮ್ಮ ಊರಿಗೆ ಹೋಗಿ ಬಂದ್ನಲ್ಲ, ಸ್ವಲ್ಪ ಟಯರ್ಡು ಮತ್ತು ಸ್ವಲ್ಪ ಹುಷಾರಿಲ್ದಂಗಾಯಿತು. ವೆದರೆಲ್ಲ ಚೇಂಜ್ ಆಯ್ತಲ್ಲ, ಪ್ಲೇಸು ಚೇಂಜ್ ಆಯ್ತಲ್ಲ, ಹಾಗಾಗಿ ನಿನ್ನೆನೇ ನಾನು ದೋಸೆಗೆ ಅಥವಾ ಇಡ್ಲಿಗೆ ಯಾವುದಕ್ಕಾರ ಆಗಲಿ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ ಅಕ್ಕಿನ, ಅದನ್ನು ರುಬ್ಬಿದ್ದೆ. ಇವಾಗ ಇಡ್ಲಿ ಮಾಡೋಣ ಅಂತ ಇಡ್ಲಿ ಮಾಡ್ತಾಯಿದ್ದೀನಿ, ಬನ್ನಿ.
ಇಡ್ಲಿ ಮಾಡೋಣ ಅಂದ್ಬಿಟ್ಟು ಫಸ್ಟು ನೀರನ್ನ ಕಾಯಕ್ಕಿಟ್ಟಿದ್ದೆ. ಈಗ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಬಿಟ್ಟು ಇವಾಗ ಇಡ್ಲಿ ಹಿಟ್ಟಿಗೆ ಇಡ್ಲಿ ಬಿಡ್ತಾಯಿದ್ದೀನಿ ಪ್ಲೇಟ್ಸ್ಗೆ. ಇದಕ್ಕೆ ನಾನು ಇಡ್ಲಿ ಹಿಟ್ಟಿಗೆ ನಾನು ಸೋಡಾ ಗೀಡ ಏನೂ ಬಳಸಲ್ಲ. ಈಗ ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಲೇಟಾಗಿ ಹೋಗಿತ್ತು ಆಲ್ರೆಡಿ, ಬೇಗ ಲಂಚ್ ಬಾಕ್ಸಿಗೆ ರೆಡಿ ಆಗಬೇಕಿತ್ತು. ಇಡ್ಲಿ ಇಟ್ಬಿಡ್ತು ಅಂದರೆ ಇಡ್ಲಿ ಆಗುತ್ತೆ. ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಬೇಗ ಇಡ್ಲಿಗೆ ಹಾಕ್ತಿದ್ದೆ. ಇಡ್ಲಿಗೆಲ್ಲ ಹಾಕಿದ್ಮೇಲೆ ಮುಚ್ಚಳ ಮುಚ್ಚಿ ಅದನ್ನು ಬೇಯಕ್ಕೆ ಬಿಟ್ಟು ಈ ಕಡೆ ನಾನು ಚಟ್ನಿ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ಚಟ್ನಿ, ಹುರ್ಗಡ್ಲೆ ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಇಷ್ಟು ಉಪ್ಪು, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ತಿದ್ದೀನಿ. ಅದು ಗ್ರೈಂಡ್ ಮಾಡಿ ಮುಗಿಸಿದ್ಮೇಲೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಸ್ಕೂಲ್ಗೆ ಹೋದ, ನನ್ನ ಹಸ್ಬೆಂಡು ಆಫೀಸ್ಗೆ ಹೋದರು. ಅವ್ರು ಹೋದ್ಮೇಲೆ ಇದು ಒಂದು ಸ್ಲೀವ್ ಅಟ್ಯಾಚಿಂಗ್ ಇತ್ತು, ಅದಕ್ಕೋಸ್ಕರ ಇವಾಗ ಸ್ಲೀವ್ ಅಟ್ಯಾಚಿಂಗಿಗೆ ರೆಡಿ ಮಾಡ್ತಾಯಿದ್ದೀನಿ. ರೆಡಿಮೇಡ್ ಡ್ರೆಸ್ ಬರುತ್ತಲ್ಲ, ಅದಕ್ಕೆ ಸ್ಲೀವ್ ಅಟ್ಯಾಚಿಂಗ್ ಮಾಡ್ಕೊತಿದ್ದೀನಿ. ಫಸ್ಟು ಸ್ಲೀವ್ಸ್ನ ರೆಡಿ ಮಾಡ್ಕೊತಿದ್ದೀನಿ. ಅವ್ರು 3 ಇಂಚ್ ಹೇಳಿದರು, ಹಾಗಾಗಿ ಈ ಸಲ ನಾನು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ. ಯಾವಾಗಲೂ ಮೇಲಿಂದನೇ ಮಾಡ್ತಿದ್ದೆ, ಸೀದದಿಂದನೇ. ಈ ಸಲ ಉಲ್ಟದಿಂದ ಮಾಡಿದ್ದೆ, ಫಿನಿಶಿಂಗ್ ಚೆನ್ನಾಗೇ ಬಂದಿತ್ತು. ನೆಕ್ಸ್ಟ್ ಸಲ ಯಾವುದಾದ್ರೂ ಈ ಥರ ಬಂತು ಅಂದರೆ ನಾನು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಅದರ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಬೇಗ ಬೇಗ ಸ್ಲೀವ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅವರಿಗೆ ಅರ್ಜೆಂಟಾಗಿ ಬೇಕಿತ್ತಂತೆ, ಹಾಗಾಗಿ ಬೇಗ ಬೇಗನೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇನ್ನು ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಇದು ಒಂಥರ ಉಪಯೋಗ ಅಂತ ಹೇಳ್ಬೋದು. ಸ್ಲೀವ್ ಅಟ್ಯಾಚಿಂಗು ಮತ್ತು ಸ್ಟಿಚಿಂಗು, ಸೈಡ್ ಸ್ಟಿಚಿಂಗ್ ಎಲ್ಲ ಮಾಡಿಸ್ಕೊತಿರ್ತಾರೆ. ಇವಾಗ ನಾನು ಸ್ಲೀವ್ ಅಟ್ಯಾಚ್ ಮಾಡಿಕೊಡ್ತಾಯಿದ್ದೀನಿ. ಫಸ್ಟು ಸ್ಲೀವ್ ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಬಿಟ್ಟು, ಯಾಕಂದರೆ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ಫಸ್ಟು ಸ್ಲೀವ್ ಅಟ್ಯಾಚ್ ಮಾಡ್ತಿದ್ದೀನಿ. ನಾನು ಇನ್ನೂ ಬ್ರೇಕ್ಫಾಸ್ಟು ಸಹ ಮಾಡಿರಲಿಲ್ಲ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಸ್ಟಿಚಿಂಗ್ ಇತ್ತು, ಸ್ಲೀವ್ ಅಟ್ಯಾಚಿಂಗಿಗೆ ಅಂದ್ಬಿಟ್ಟು ಕೊಟ್ಟಿದ್ದರು. ಸ್ಲೀವ್ ಅಟ್ಯಾಚ್ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಫ್ರೆಶ್ ಅಪ್ ಆಗಿ ನನ್ನ ಮಗನ ಸ್ಕೂಲಿಂದ ಕರ್ಕೊಬರ್ಬೇಕು. ಇನ್ನು ಮನೆಯೆಲ್ಲ ಫುಲ್ ಮೆಸ್ಸಿಯಾಗಿದೆ, ಇನ್ನೂ ಏನೂ ಕ್ಲೀನೇ ಮಾಡಿಲ್ಲ. ನೆನ್ನೆ ನೈಟು ಸಹ ಊಟ ಮಾಡಿರೋ ಪಾತ್ರೆನೂ ಸಹ ತೊಳೆದಿಲ್ಲ, ಇವತ್ತು ಬೆಳಗ್ಗೆದು ಸಹ ಇನ್ನೂ ತೊಳೆದಿಲ್ಲ. ಪಾತ್ರೆ ಜಾಸ್ತಿನೇ ಇದೆ. ಇವಾಗ ಫಸ್ಟು ಫ್ರೆಶ್ ಅಪ್ ಆಗಿ ನನ್ನ ಮಗನ ಕರ್ಕೊಂಬಂದು ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು.
ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಬರ್ಬೇಕಾದ್ರೆ ಅಲ್ಲೇ ನನ್ನ ಮಗ ಲಾಲಿಪಾಪ್ ಬೇಕು ಅಂತ ಅಲ್ಲಿ ಇದನ್ನು ನೋಡಿದೆ. ಇದು ನಾವು ಚಿಕ್ಕವ್ರು ಇರಬೇಕಾದ್ರೆ, ನಾವು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಇದೆಲ್ಲ 1 ರುಪಿಗೆ 4 ಏನೋ ಕೊಡ್ತಿದ್ರು. ಇವಾಗ ನೋಡಿದ್ರೆ 1 ರುಪಿಗೆ 2 ಅಷ್ಟೇ. ಟೇಸ್ಟ್ ಚೆನ್ನಾಗಿರುತ್ತೆ ಇದು. ನೀವೇನಾದರೂ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವತ್ತು ಕೂಡ ಬೆಳಗ್ಗೆಯಿಂದ ರೆಸ್ಟಲ್ಲೇ ಇದೆ. ಈಗ ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ಸಂಜೆಗೆ ಅಡುಗೆ ಪ್ರಿಪೇರ್ ಮಾಡಬೇಕು. ಆಲ್ರೆಡಿ ನಾನು ಸೊಪ್ಪು ಕಾಳು ಮತ್ತು ಬೇಯಿಸಿಟ್ಟಿದ್ದೀನಿ. ಇವಾಗ ಬಸ್ಸಾರು ಮಾಡೋಣ ಅಂತ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ನಾನು ಹಸಿ ಕಾಳಾಗಿರೋದ್ರಿಂದ ನಾನು ಕುಕ್ಕರಲ್ಲಿ ಕೂಗ್ಸಿಲ್ಲ, ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಸೊಪ್ಪನ್ನು ಸಹ ಅದಕ್ಕೆ 2 ಟೊಮೊಟೊನೂ ಸಹ ನಾನು ಹಾಕ್ಕೊಂಡಿದ್ದೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, 1.5 ಆಗೋಷ್ಟು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 6ರಿಂದ 7 ಒಣಮೆಣ್ಸಿನ್ಕಾಯಿ ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ಈಗ ಅದು ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನ್ ಆಗೋಷ್ಟು ಪೆಪ್ಪರ್ ಮತ್ತು ಜೀರಿಗೆ ಎರಡನ್ನೂ ಹಾಕ್ಕೊತಿದ್ದೀನಿ. ಮೆಣಸು ಮತ್ತು ಜೀರಿಗೆನ ಎರಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಒಂದು ಚಿಕ್ಕ ಸೈಜಲ್ಲಿ ಹುಣಸೆಹಣ್ಣನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಅದು ಫ್ರೈ ಮಾಡ್ಕೊಂಡ್ಮೇಲೆ 1-2 ಸ್ಪೂನಷ್ಟು ಕಾಯಿನ ಹಾಕ್ಕೊತಿದ್ದೀನಿ. ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಬಾಡಿಸ್ತೀನಿ. ಈಗ ಇದು ಆರಕ್ಕೆ ಬಿಡಬೇಕು. ಈಗ ನಾನು ಬೇಯಿಸ್ಕೊಂಡಿದ್ನಲ್ಲ ಟೊಮೊಟೊ ಮತ್ತು ಕಾಳನ್ನು ಸಹ ರುಬ್ಬಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ರುಬ್ಕೊಂಬರ್ತೀನಿ. ಈಗ ರುಬ್ಬಿದ್ದೀನಿ. ಇದಕ್ಕೆ ಒಗ್ಗರಣೆ ಮಾಡಬೇಕು. ಇದು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಬಸ್ಸಾರು. ಈ ಮಳೆಗಾಲಕ್ಕಂತೂ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಈಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈಗ ರುಬ್ಬಿಟ್ಕೊಂಡಿದ್ನಲ್ಲ ಅದು ಮಸಾಲ ಹಾಕ್ಕೊಂಡು, ಇದು ನೀರಿತ್ತಲ್ಲ ಸೊಪ್ಪು ಬೇಯಿಸಿದ ನೀರು, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು, ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಇತ್ತು ಅದಕ್ಕೋಸ್ಕರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ನಾನೇನು ಎಕ್ಸ್ಟ್ರಾ ಏನು ನೀರು ಹಾಕ್ಕೊಂಡಿಲ್ಲ, ಸೊಪ್ಪು ಬೇಯಿಸಿದ ನೀರು ಬೇಕು ಅಂದರೆ ನೋಡಿಬಿಟ್ಟು ಹಾಕ್ಕೋಬೋದು ಸ್ವಲ್ಪ ನೀರು. ನನಗೆ ಅದೇ ಸಾಕಾಯಿತು, ಹಾಗಾಗಿ ಅದನ್ನೇ ಅಷ್ಟಕ್ಕೆ ಇದು ಮಾಡಿದೆ. ಇವಾಗ ಅಷ್ಟು ಮಾಡಿಬಿಟ್ಟು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಬಿಡ್ತೀನಿ. 1-2 ನಿಮಿಷ ಕುದ್ರೆ ಸಾಂಬಾರು ರೆಡಿ. ಇದನ್ನು ಪಕ್ಕಕ್ಕಿಟ್ಬಿಟ್ಟು, ಸಾಂಬಾರನ್ನ ಪಕ್ಕಕ್ಕಿಟ್ಬಿಟ್ಟು ಈ ಕಡೆ ನಾನು ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ಪಲ್ಯಕ್ಕೂ ಅಷ್ಟೇ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ತುರಿದಿಟ್ಕೊಂಡಿರೋಂಥ ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತೀನಿ. ಅದು ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಸಾಲ್ಟ್ನು ಸಹ ಉಪ್ಪನ್ನು ಸಹ ನಾನು ಹಾಕ್ಕೊತಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಮೊಟ್ಟೆ ಹೊಡ್ಕೊತಿದ್ದೀನಿ. ಮೊಟ್ಟೆ ಹಾಕೋದ್ರಿಂದ ಪಲ್ಯಕ್ಕೆ ಸೂಪರ್ ಟೇಸ್ಟು.
ಇವಾಗ ಕೆಲವು ಮಕ್ಕಳು ಮೊಟ್ಟೆ ಇಷ್ಟಪಡಲ್ಲ, ಆವಾಗ ಈ ಥರ ಮಿಕ್ಸ್ ಮಾಡಿಬಿಟ್ಟು ಪಲ್ಯದೊಳಗೆ ಕೊಡ್ತು ಅಂದರೆ ಅವ್ರಿಗೆ ಗೊತ್ತಾಗೋದು ಇಲ್ಲ, ಆರಾಮಾಗಿ ತಿನ್ಕೊತಾರೆ. ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಈಗ ಮೊಟ್ಟೆ ನೋಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಸೊಪ್ಪು ಕಾಳನ್ನ ಎತ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ. ನೀವು ಒಂದು ಸಲ ಈ ಥರ ಪಲ್ಯ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ಪಲ್ಯ ಆದಮೇಲೆ ಈ ಕಡೆ ನಾನು ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಮುದ್ದೆಗೆ ಅಂದ್ಬಿಟ್ಟು ಇಟ್ಟಿದ್ದೀನಿ, ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಊರಿಂದ ನಾಟಿ ಮೊಟ್ಟೆ ತಂದು ಬಂದಿದ್ವಿ, ಆ ಬಾಕ್ಸಲ್ಲಿ ಹಾಕ್ಕೊಟ್ಟಿದ್ರು. ಅದರಲ್ಲೇ ರಾಗಿ ಹಿಟ್ಟನ್ನು ಸಹ ಮೊಟ್ಟೆ ಒಡಿಬಾರ್ದು ಅಂದ್ಬಿಟ್ಟು ರಾಗಿ ಹಿಟ್ಟು ಹಾಕಿ ಅದ್ರ ಮೇಲೆ ಮೊಟ್ಟೆ ಹಾಕಿ ಕೊಟ್ಟಿದ್ರು ಅತ್ತೆ. ಅದಕ್ಕೆ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊತಿದ್ದೀನಿ. ಇವಾಗ ರೈಸ್ ಕೂಡ ಆಯಿತು. ರೈಸ್ನ ಪಕ್ಕಕ್ಕೆ ಇಟ್ಕೊಂಡು ಇವಾಗ ಮುದ್ದೆನ ಇಟ್ಕೊತೀನಿ. ಮರ್ತೋಗಿ ನಾನು ಆ ಕಡೆ ಸ್ಟವ್ನ ಆಫ್ ಮಾಡಿಬಿಟ್ಟೆ, ಹಾಗೆ ಇವಾಗ ಟ್ರಾನ್ಸ್ಫರ್ ಮಾಡಿಕೊಂಡೆ. ನಾನು ಯಾವಾಗಲೂ ಬಾಣಲಿಲೇ ಮಾಡೋದು ಮುದ್ದೆ, ನಂಗೆ ತಪ್ಪಲೆಲ್ಲ ಅಷ್ಟು ಕೆಳಗೆ ಕೂತ್ಕೊಂಡೆಲ್ಲ ತಿರ್ಗೋಕ್ಕಾಗಲ್ಲ, ಅದಕ್ಕೆ ಇದು ನನಗೆ ಹಿಂಗೆ ಕಂಫರ್ಟಬಲ್. ಹಾಗಾಗಿ ನಾನು ಹೀಗೇ ಈ ರೀತಿಯೇ ಮುದ್ದೆ ಮಾಡೋದು. ಇದರಲ್ಲೂ ಬಾಣಲೀಲಿ ಮಾಡೋದ್ರೂ ಸಾಫ್ಟಾಗಿ ಬರುತ್ತೆ ಮುದ್ದೆ, ಯಾವುದೇ ರೀತಿಯಾದಂಥ ಗಂಟಾಗಲ್ಲ. ಈಗ ಮಳೆ ಬರ್ತಿರೋ ವೆದರ್ಗೆ ಬಿಸಿ ಬಿಸಿ ರಾಗಿ ಮುದ್ದೆ ಬಸ್ಸಾರು is the super combination ಅಂತಲೇ ಹೇಳ್ಬೋದು. ಮುದ್ದೆ ಎಲ್ಲ ಇವಾಗ ಕಟ್ಕೊಂಡು ನನ್ನ ಹಸ್ಬೆಂಡ್ಗೆ ಊಟ ಹಾಕ್ಕೊಡ್ತಿದ್ದೀನಿ. ಇವಾಗ ಮುದ್ದೆ, ಬಸ್ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ಇದಂತೂ ನನಗೆ ಫೇವ್ರೆಟ್ ಫುಡ್ಡು.
ಊಟ ಎಲ್ಲ ಆಯಿತು. ಇವತ್ತಿನ ವೆದರ್ಗೆ ಒಳ್ಳೆ ಊಟನೇ ಆಯಿತು ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹಾಗೆ ಚೆಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.